NAYANA BHARGAVA NEWS ಮುಖ್ಯಾಂಶಗಳು. ತೀವ್ರ ಕುತೂಹಲಕ್ಕೆ ತೆರೆ, ಓಲ್ಡ್ ಈಸ್ ಗೋಲ್ಡ್ ಗೆ ಗೆಲವು. ದಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ, ಹಳೆಯ ಪೆನಲ್ ಅಭ್ಯರ್ಥಿಗಳ ಭರ್ಜರಿ ಗೆಲುವು, ವಿಜಯೋತ್ಸವ. ವಾರ್ತೆಗಳ ವಿವರ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಪಟ್ಟಣದ ದಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿಯ 9 ನಿರ್ದೇಶಕರ ಸ್ಥಾನಗಳಿಗೆ 4 ಸ್ಥಾನಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಲ್ಲಿನ ಹೇಮರೆಡ್ಡಿ ಮಲ್ಲಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಮತ ಎಣಿಕೆಯಲ್ಲಿ ನಿರೀಕ್ಷೆಯಂತೆ ಊರಿನ ಹಿರಿಯರು ರಚಿಸಿದ್ದ ದಿವಂಗತ ಶೃಂಗಾರಗೌಡ ಪಾಟೀಲ್, ದಿವಂಗತ ಎ ನಾರಾಯಣಸ್ವಾಮಿ ಅವರ ಓಲ್ಡ್ ಈಸ್ ಗೋಲ್ಡ್ ಹಳೆಯ ಪೆನಲ್ನ 9 ಅಭ್ಯರ್ಥಿಗಳು ಪ್ರತಿಸ್ಪರ್ಧಿಗಳಿಗಿಂತ ಅತಿ ಹೆಚ್ಚು ಮತಗಳನ್ನು ಪಡೆಯುವ ಮೂಲಕ ಭಾನುವಾರ ರಾತ್ರಿ ಭರ್ಜರಿ ಗೆಲುವನ್ನು ದಾಖಲಿಸಿದರು. ಸಾಮಾನ್ಯ ಮೀಸಲಾತಿಯ 7 ಸ್ಥಾನಗಳಿಗೆ ಸತೀಶ್ ಕುಮಾರ್ ಓಸ್ವಾಲ್ 1274 ಮತಗಳು, ರಾಜಶೇಖರ್ ಕರಡಿ 1265 ಮತಗಳು, ಪ್ರಭುದೇವ ಕಲಬುರಗಿ 1333 ಮತಗಳು, ನಿಂಗಪ್ಪ ಚೆಟ್ಟರ್ 1268 ಮತಗಳು, ಅಜಿತ್ ನಾಗ್ಟನ್ 1113 ಮತಗಳು, ಸಂಗನಗೌಡ ಬಿರಾದಾರ್ ಜಿಟಿಸಿ 1092 ಮತಗಳು, ಚಂದ್ರಶೇಖರ್ ಸಜ್ಜನ್ 998 ಮತಗಳು. ಅಮೀಸಲಾತಿಯ ಒಂದು ಸ್ಥಾನಕ್ಕೆ ಚನ್ನಪ್ಪಗೌಡ ಬಿರಾದಾರ್ 1087, ಬ ಮೀಸಲಾತಿಯ ಒಂದು ಸ್ಥಾನಕ್ಕೆ ಗುರುಲಿಂಗಪ್ಪಗೌಡ ಪಾಟೀಲ್ 948 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ಮೀಸಲಾತಿಯಲ್ಲಿ 86, ಅ ಮೀಸಲಾತಿಯಲ್ಲಿ 274, ಬ ಮೀಸಲಾತಿಯಲ್ಲಿ 224 ಮತಗಳು ತಿರಸ್ಕೃತಗೊಂಡವು. ರಿಟರ್ನಿಂಗ್ ಅಧಿಕಾರಿ ವಿಜಯಕುಮಾರ್ ಉತ್ನಾಳ್ ಘೋಷಿಸಿದರು. ಸಹಾಯಕ ಚುನಾವಣಾ ಅಧಿಕಾರಿ ಶಿವಾನಂದ್ ಕುಡ್ಗಿ, ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ, ಸಿಬ್ಬಂದಿ ಈ ವೇಳೆ ಉಪಸ್ಥಿತರಿದ್ದರು.
ಅದೇ ಅಂತಿಮ ಫಲಿತಾಂಶವನ್ನು ಈ ಥರ ಘೋಷಣೆ ಮಾಡ್ತಾ ಇದ್ದೀವಿ. ಸಾಮಾನ್ಯ ಸ್ಥಾನದಿಂದ ಕಲಬುರಗಿ ಪ್ರಭುದೇವ್ 1333 ಓಟುಗಳು, ಓಸ್ವಾಲ್ ಸತೀಶ್ 1274, ಶೆಟ್ಟೇರ್ ನಿಂಗಪ್ಪ 1268, ಕರಡಿ ರಾಜಶೇಖರ್ 1265, ನಾಗಠಾಣ ಅಜಿತ್ 1113, ಬಿರಾದಾರ್ ಸಂಗನಗೌಡ 1092, ಸಜ್ಜನ್ ಚಂದ್ರಶೇಖರ್ 998, ಪಾಟೀಲ್ ವೆಂಕನಗೌಡ 741, ನಾಸಿ ಸಂಗಪ್ಪ 644, ಪಾಟೀಲ್ ಮಾಂತಗೌಡ 344, ಪಾಟೀಲ್ ಭೀಮನಗೌಡ 341. ಅಂತಿಮವಾಗಿ ಈ ಚುನಾವಣೆಯಲ್ಲಿ ಆಯ್ಕೆಯಾದವರು ಏಳು ಜನ. 350, ಹೂಗಾರ್ ಪ್ರದೀಪ್ 175, ಬಡಿಗೇರ್ ವಿಜಯಕುಮಾರ್ 68. ಅಂತಿಮವಾಗಿ ಆಯ್ಕೆಯಾದವರು ಬಿರಾದಾರ್ ಚನ್ನಪ್ಪಗೌಡ 1087. ಇನ್ನು ಬ ವರ್ಗ, ಪಾಟೀಲ್ ಗುರುಲಿಂಗಪ್ಪಗೌಡ 948, ಬಿರಾದಾರ್ ಶಿವರಾಮ್ 820. ಬ ವರ್ಗದಲ್ಲಿ ಪಾಟೀಲ್ ಗುರುಲಿಂಗಪ್ಪ 948ರಿಂದ ಆಯ್ಕೆಯಾಗಿ. ಇದರಿಂದ ಆಯ್ಕೆಯಾದವರ ವಿವರ ಈ ಥರ ಇದೆ. ಕಲಬುರಗಿ ಪ್ರಭುದೇವ್, ಓಸ್ವಾಲ್ ಸತೀಶ್, ಚಟ್ಟೇರ್ ನಿಂಗಪ್ಪ, ಕರಡ್ಡಿ ರಾಜಶೇಖರ್, ನಾಗಠಾಣ ಅಜಿತ್, ಬಿರಾದಾರ್ ಸಂಗನಗೌಡ, ಸಜ್ಜನ್ ಚಂದ್ರಶೇಖರ್. ಬ ವರ್ಗದಲ್ಲಿ ಪಾಟೀಲ್ ಗುರುಲಿಂಗಪ್ಪ, ಅ ವರ್ಗದಲ್ಲಿ ಬಿರಾದಾರ್ ಚನ್ನಪ್ಪಗೌಡ.
ಗೆದ್ದ ಅಭ್ಯರ್ಥಿಗಳಿಂದ ವಿಜಯೋತ್ಸವ. ಅಧಿಕೃತ ಘೋಷಣೆ ಹೊರಬೀಳುತ್ತಿದ್ದಂತೆಯೇ ಮತ ಎಣಿಕೆ ಕೇಂದ್ರದ ಎದುರು ವಿಜೇತರು ತಮ್ಮ ಬೆಂಬಲಿಗರು, ಹಿರಿಯರು, ಅವಿರೋಧವಾಗಿ ಆಯ್ಕೆ ಆದವರೊಂದಿಗೆ ಪರಸ್ಪರ ಗುಲಾಲನ್ನ ಎರಚಿ, ಪಟಾಕಿ ಸಿಡಿಸಿ ಗೆಲುವಿನ ಸಂಭ್ರಮವನ್ನ ಆಚರಿಸಿದರು. ಎಲ್ಲ ವಿಜೇತರಿಗೂ ಹೂಮಾಲೆ ಹಾಕಿ ಗೌರವಿಸಲಾಯಿತು. ಪೆಂಡಲ್ ರಚನೆಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದ ಬ್ಯಾಂಕ್ನ ಹಿರಿಯರ ಪೈಕಿ ಒಬ್ಬರಾದ ನಿಕಟಪೂರ್ವ ಕಸಾಪದ ಅಧ್ಯಕ್ಷ ಎಂಬಿ ನಾವದಗಿಯವರು ಮಾತನಾಡಿ, ಗೆಲುವಿನಲ್ಲಿ ಹಿರಿಯರ ಮಾರ್ಗದರ್ಶನ, ಯುವಕರ ಪರಿಶ್ರಮ ಪ್ರಮುಖ ಪಾತ್ರವನ್ನು ವಹಿಸಿದೆ. ಒಗ್ಗಟ್ಟಿಗೆ ಮನ್ನಣೆ ದೊರಕಿದೆ. ಇವರ ಅವಧಿಯಲ್ಲಿ ಬ್ಯಾಂಕು ಇನ್ನಷ್ಟು ಎತ್ತರಕ್ಕೆ ಏರಲಿ ಎಂದು ಹರ್ಷವನ್ನು ವ್ಯಕ್ತಪಡಿಸಿದರು.
ಇಂದಿನ ಸಂಜೆ ನಮಗೆಲ್ಲ ಶುಭೋದಯ ಸಂಜೆಯಾಗಿದೆ. ಸನ್ಮಾನ್ಯ ಸತೀಶ್ ಓಸ್ವಾಲ್ ಅವರ ನಾಯಕತ್ವದಲ್ಲಿ ನಮ್ಮ ಅರ್ಬನ್ ಬ್ಯಾಂಕ್ ನಡೆದ ಚುನಾವಣೆಯಲ್ಲಿ ತಾವೆಲ್ಲ ಅಭೂತಪೂರ್ವ ವಿಜಯವನ್ನು ತಂದುಕೊಟ್ಟಿದ್ದೀರಿ. ಅದಕ್ಕಾಗಿ ಬ್ಯಾಂಕಿನ ಮತದಾರರಲ್ಲಿ, ಅಭಿಮಾನಿಗಳಲ್ಲಿ, ಗೆಳೆಯರಲ್ಲಿ, ಉದ್ಯೋಗಿಗಳ ಸಮಸ್ತ ಜನತೆಯ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದ್ದೇನೆ. ಈ ಬ್ಯಾಂಕಿಗೆ ಕೇವಲ ಆಯ್ಕೆಯಾದ ಸದಸ್ಯರಷ್ಟೇ ಆಡಳಿತಗಾರರಲ್ಲ, ತಾವೆಲ್ಲ ಆಡಳಿತಗಾರರಿದ್ದೀರಿ. ತಮ್ಮ ಮಾರ್ಗದರ್ಶನ ಆಧಾರ ಹಾಗೂ ಅನುಕಂಪದ ಆಧಾರದಲ್ಲಿ ಸನ್ಮಾನ್ಯ ಸತೀಶ್ ಕುಮಾರ್ ಓಸ್ವಾಲ್ ಅವರ ಸದಸ್ಯತ್ವದ ಅಭಿಮಾನಿಗಳು ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ತಮಗೆಲ್ಲರಿಗೂ ಅಭಿನಂದನೆಗಳು. ಈ ಜಯಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಉತ್ತರೋತ್ತರ ಅರ್ಬನ್ ಬ್ಯಾಂಕಿನ ಸಮಸ್ತ ಡೈರೆಕ್ಟರು ಒಳ್ಳೆಯ ಮಾರ್ಗದಿಂದ ನಡೆದು ಸನ್ಮಾರ್ಗದಲ್ಲಿ ಇಲ್ಲಿಯವರೆಗೆ ನಡೆದಿದ್ದೀರಿ. ಇನ್ನು ಮುಂದಾದರೂ ಹೆಚ್ಚಿನ ಸನ್ಮಾರ್ಗದಲ್ಲಿ ಸಹೃದಯತೆ ನಡೆದು ಬ್ಯಾಂಕಿನ ಅಭಿವೃದ್ಧಿಗೆ ಕಾರಣೀಭೂತರಾಗಿ ರಾಜ್ಯದಲ್ಲಿ ಅತ್ಯಂತ ಅಭಿವೃದ್ಧಿಪರ ಬ್ಯಾಂಕನ್ನಾಗಿ ಮಾಡಬೇಕೆಂದು ಮಾನ್ಯ ಡೈರೆಕ್ಟರಲ್ಲಿ ಸಮಸ್ತ ಜನತೆಯ ಪರವಾಗಿ ಕಳಕಳಿಯಿಂದ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ದಿವಂಗತ ಶೃಂಗಾರಗೌಡ ಹಾಗೂ ದಿವಂಗತ ಎ ನಾರಾಯಣಸ್ವಾಮಿ ಪೆನಲ್ನ ರೂವಾರಿಗಳಲ್ಲಿ ಒಬ್ಬರಾದ ಮತ್ತು ಎರಡು ಅವಧಿಗೆ ಬ್ಯಾಂಕ್ನ ಅಧ್ಯಕ್ಷರಾಗಿ ಆಡಳಿತದ ಅನುಭವವನ್ನು ಹೊಂದಿರುವ ಸತೀಶ್ ಕುಮಾರ್ ಓಸ್ವಾಲ್ ಮಾತನಾಡಿ, ಓಲ್ಡ್ ಈಸ್ ಗೋಲ್ಡ್ ಹೆಸರಿನಲ್ಲಿ ಒಗ್ಗಟ್ಟಾಗಿದ್ದ ಈ ಪ್ಯಾನೆಲ್ ಗ್ರಾಹಕರಿಗೆ, ಷೇರುದಾರರಿಗೆ ಉತ್ತಮ ಸೇವೆಯನ್ನು ಒದಗಿಸುವ ಭರವಸೆಯನ್ನ ಈ ವೇಳೆ ನೀಡಿದರು. ಇದು ನಮ್ಮ ಮತ್ತು ನಮ್ಮೂರಿನ ಬ್ಯಾಂಕು ಎಂದು ಬೆಂಬಲಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನ ಅರ್ಪಿಸಿದರು.
ಚುನಾವಣೆಯಲ್ಲಿ ಎಲ್ಲ ನಮ್ಮ ಅಭ್ಯರ್ಥಿಗಳು ಜಯಗಳಿಸಿದ್ದು. ಇದಕ್ಕೆ ಕಾರಣ ಈ ಊರಿನ ಎಲ್ಲ ಹಿರಿಯರು, ಗಣ್ಯಮಾನ್ಯರು, ಗೆಳೆಯರು, ಇವರೆಲ್ಲರ ಜಯ. ಇದು ನಮ್ಮ ಜಯ ಅಲ್ಲ, ಇದು ಎಲ್ಲ ನಮ್ಮ ಕೂಡ ಇದ್ದು ಮಾಡಿದಂತ ಎಲ್ಲ ಹಿರಿಯರು, ಗೆಳೆಯರು, ಪ್ರತಿಯೊಂದು ವಾರ್ಡ್ನಲ್ಲಿ ಇಷ್ಟೊಂದು ಅಭೂತಪೂರ್ವವಾಗಿ ನಾವು ಬೆಂಬಲಿಸಿದ್ದಕ್ಕಾಗಿ ಎಲ್ಲ ನಮ್ಮ ಗೆಳೆಯರು, ಅಭಿಮಾನಿಗಳು, ಸದಸ್ಯರಿಗೆ ಈ ಗೆಲುವು ಸಲ್ಲತೈತಿ. ಅದಕ್ಕೆ ಇದು ನಮ್ಮೂರು ಬ್ಯಾಂಕ್ ಅಂತ ನೀವೆಲ್ಲ ತೋರಿಸ್ಕೊಟ್ಟಿದೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ಈ ಚುನಾವಣೆ ಮೂಲಕ ತೋರಿಸ್ಕೊಟ್ಟಿದ್ದೀರಿ. ಇದಕ್ಕೆ ತಮ್ಮೆಲ್ಲ ಊರಿನ ಎಲ್ಲ ಸದಸ್ಯರಿಗೆ, ಅಭಿಮಾನಿಗಳಿಗೆ, ಗೆಳೆಯರಿಗೆ ಮತ್ತೊಮ್ಮೆ ಮನದುಂಬಿ ಹರಸುತ್ತಾ ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಗೆಲುವಿಗೆ ಕಾರಣೀಭೂತರಾದಂತ ಎಲ್ಲ ಎಲ್ಲ ಗೆಳೆಯರು, ಇವತ್ತ ನಮ್ಮ ಚುನಾವಣೆಯಲ್ಲಿ ನಾವು ಕ್ಯಾಂಡಿಡೇಟ್ ನಿಂತಿದ್ದೆವು, ನಮಗಿಂತ ಹೆಚ್ಚಿಗೆ ಆ ಪ್ರತಿಯೊಂದು ವಾರ್ಡ್ನಲ್ಲಿ ಎಲ್ಲ ಸದಸ್ಯರು, ಎಲ್ಲ ಗೆಳೆಯರು ನಮಗಿಂತ ಹೆಚ್ಚಿಗೆ ಓಡಾಡಿ ಮಾಡ್ಯಾರ. ಅದು ಕೂಡ ನಮ್ಮ ಹಿರಿಯರು ಅಷ್ಟೇ ಸಹಕಾರ ಕೊಡ್ತಾರ. ಈ ಸಹಕಾರಕ್ಕೆ ಧನ್ಯವಾದಗಳು. ಮುಂದಿನ ದಿನಮಾನದಲ್ಲಿ ನಿಮ್ಮ ಸಹಕಾರ, ಪ್ರೀತಿ ಇದೇ ರೀತಿ ಇರ್ತದೆ. ಮತ್ತೊಂದು ರೀತಿಯಿಂದ ಯಾವುದೇ ರೀತಿಯಿಂದ ನಮ್ಮಿಂದ ಯಾವುದೇ ಕೆಲಸಗಳಾಗಬೇಕಾಗಿತ್ತು, ಏನೇ ಕೆಲಸ ಇತ್ತು, ಇದು ನಿಮ್ಮ ಬ್ಯಾಂಕು, ಈ ಬ್ಯಾಂಕಿಗೆ ನೀವೆಲ್ಲರೂ ಸದಸ್ಯರಿದ್ದಾಗ ನಾವು ನೆಪ ಮಾತ್ರಕ್ಕೆ ನಾವು ಡೈರೆಕ್ಟರ್ ಆಗಿದ್ದೀವಿ. ಆದ್ರೆ ಅದು ನಿಮ್ಮದೇ ಬ್ಯಾಂಕು, ಈ ಊರಿನ ಬ್ಯಾಂಕ್ ಅಂತ ತಿಳ್ಕೊಂಡು ಮತ್ತೊಮ್ಮೆ ಅಭಿಮಾನದಿಂದ ಹೇಳ್ತಾ, ಇದಕ್ಕೆ ಸಹಕರಿಸಿದಂತ ಎಲ್ಲ ಸಿಬ್ಬಂದಿ ವರ್ಗಗಳು, ಪೊಲೀಸ್ ಠಾಣೆಯವರಿಗೆ, ಪತ್ರಕರ್ತರಿಗೆ, ಎಲ್ಲ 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 ಸಹಕಾರ ಮಾಡಿದಂತ ಎಲ್ಲ ಸಮಸ್ತ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮತ ಚಲಾಯಿಸಿದ ಶಾಸಕ ಸಿಎಸ್ ನಾಡಗೌಡ್ ಅಪ್ಪಾಜಿ. ಮುದ್ದೇಬಿಹಾಳ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಪ್ರಾಥಮಿಕ ಶಾಲೆಯ ಮತಗಟ್ಟೆ ಸಂಖ್ಯೆ 1ರಲ್ಲಿ ಮತ ಚಲಾಯಿಸಲು ಬಂದಿದ್ದ ಶಾಸಕ, ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡರು ಮತದಾರರು ಯಾರಿಗೆ ಮತವನ್ನ ಹಾಕಿದ್ದಾರೆ ಎನ್ನುವುದನ್ನು ಬಹಿರಂಗಪಡಿಸುವ ಅವಕಾಶವಿರುವ ವ್ಯವಸ್ಥೆಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿ ಸಲಹೆ ರೂಪದಲ್ಲಿ ಮಾರ್ಗದರ್ಶನ ಮಾಡಿದ ಘಟನೆ ಭಾನುವಾರ ನಡೆಯಿತು.
ಮತದಾನಕ್ಕೆ ಆಗಮಿಸಿದ ಶಾಸಕರು ಮತದಾನ ಸಿಬ್ಬಂದಿ ಹೇಳಿದಂತೆ ನಡೆದುಕೊಂಡರು. ಮೊದಲಿಗೆ ರಿಜಿಸ್ಟರ್ನಲ್ಲಿ ತಮ್ಮ ಹೆಸರಿನ ಮುಂದೆ ಸಹಿ ಮಾಡಿ ನಂತರ ಮತಪತ್ರದ ಕೌಂಟರ್ ಪ್ರತಿಯಲ್ಲಿ ಸಹಿ ಮಾಡುವಾಗ ಸ್ವಲ್ಪ ತಡೆದು ಮತಪತ್ರ ಮತ್ತು ಕೌಂಟರ್ ಪ್ರತಿ ಎರಡರಲ್ಲೂ ಕ್ರಮ ಸಂಖ್ಯೆ ಬಳಸಿರುವುದನ್ನು ಗಮನಿಸಿ ಆಕ್ಷೇಪಿಸಿದರು.
ಯಾರು ಯಾರು ಇದಕ್ಕೆ ಸೀರಿಯಲ್ ನಂಬರ್ ಹಾಕ್ಬಾರ್ದು. ಇಲ್ಲ ಹಾಕಿದ್ರು ಇದಕ್ಕೊಂದು ಸ್ಟಿಕ್ಕರ್ ಹಾಕ್ಬಾರ್ದು. ಸ್ಟಿಕ್ಕರ್ ಓನ್ಲಿ.
ಮತಪತ್ರದಲ್ಲಿರುವ ಕ್ರಮ ಸಂಖ್ಯೆ ಮೇಲೆ ಕಪ್ಪು ಪಟ್ಟಿ ಹಚ್ಚಿ ಮರೆ ಮಾಡಬಹುದಿತ್ತು. ಮೊನ್ನೆ ಬೆಂಗಳೂರಿನಲ್ಲಿ ನಡೆದ ಚುನಾವಣೆಯೊಂದರಲ್ಲಿ ಇಂತಹ ತಪ್ಪು ನಡೆದಿತ್ತು. ಇದು ನನ್ನ ಅನುಭವಕ್ಕೆ ಬಂದಿರುವ ಎರಡನೆಯ ತಪ್ಪು. ಹಾಗಾಗಬಾರದಿತ್ತು, ಆದರೆ ಆಗಿದೆ. ಮತದಾನ ಮುಗಿದ ಕೂಡಲೇ ರಿಜಿಸ್ಟರ್ ಕೌಂಟರ್ ಪ್ರತಿ ಕವರ್ನಲ್ಲಿ ಹಾಕಿ ಸೀಲ್ ಮಾಡಿ ಲಾಕರ್ನಲ್ಲಿಟ್ಟು ಅದನ್ನು ಸೀಲ್ ಹಾಕಿ ಭದ್ರಪಡಿಸುವಂತೆ ಸಲಹೆ ನೀಡಿದ್ದಾಗಿ ಮಾಧ್ಯಮಕ್ಕೆ ತಿಳಿಸಿದರು. ಸಹಕಾರ ಕಾಯ್ದೆ, ಸಾರ್ವತ್ರಿಕ ಚುನಾವಣೆ ಕಾಯ್ದೆ ಬೇರೆ ಬೇರೆ ಇರುವುದಿಲ್ಲವೇ ಎನ್ನುವ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿದ ಅವರು, ಹಾಗೇನೂ ಇಲ್ಲ. ಪೀಪಲ್ಸ್ ರಿಪ್ರೆಸೆಂಟೇಷನ್ ಆಕ್ಟ್ ಪ್ರಕಾರ ಸೀಕ್ರೆಟ್ ಬ್ಯಾಲೆಟ್ ಪದ್ಧತಿ ಎಲ್ಲರಿಗೂ ಒಂದೇ ಇರುತ್ತದೆ ಎಂದರು.
Case of any challenge votes ಮತ್ತೊಂದು ಬಂದಾಗ ಮಾತ್ರ ನೋಡಕ್ಕೆ ಬರ್ತದೆ. ಇದಕ್ಕೆ ಆ್ಯಕ್ಚುಲಿ ಒಂದು ಸ್ಟಿಕ್ಕರ್ ಹಾಕಿ ನೋಡ್ತಾ ಹೋಗ್ಬೇಕು. ಎಲ್ಲ ಬ್ಯಾಲೆಟ್ ಪೇಪರ್ ನೀವು ನೋಡ್ರಿ, ಜನರಲ್ ಎಲೆಕ್ಷನ್ಸ್ ಇಲ್ಲಿ ಮೇಲೆ ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದಾರೆ. ಈಗ ಯಾರಂತ ಗೊತ್ತಾಗ್ಬಿಡುತ್ತೆ, ಯಾರು ಯಾರಿಗೆ ಹಾಕಿದ್ರಂತ ಗೊತ್ತಾಗ್ತದೆ. ಏನ್ ದೊಡ್ಡ ಮಾತು? ಅದೇ ನಾನು ಅದನ್ನ ನೋಟಿಸ್ ಮಾಡಿದ್ದೀನಿ. ಬ್ಯಾಲೆಟ್ ಪೇಪರ್ ಕೌಂಟರ್ ಫೈಲ್ನಲ್ಲಿ ಕೂಡ ನಂಬರ್ ಹಾಕಿದ್ದಾರೆ, ಸೀರಿಯಲ್ ನಂಬರ್ ಹಾಕಿದ್ದಾರೆ. ಮತ್ತು ಎಲ್ಲಿ ನಮ್ಮ ಹಸ್ತಕ್ಷೇಪ ಇದನ್ನು ತಗೋತಾರೆ ಅಂದ್ರೆ ಸಿಗ್ನೇಚರ್ ತಗೋತಾರೆ, ಅಲ್ಲಿ ಕೂಡ ಸೇಮ್ ನಂಬರ್ ಹಾಕಿದ್ದಾರೆ. ಸೊ ಕೌಂಟರ್ ಫೈಲ್ಸನ್ನು ಕಂಪೇರ್ ಮಾಡಿಬಿಟ್ರೆ ಯಾರು ಯಾರಿಗೆ ಓಟ್ ಹಾಕಿದ್ರು ಅಂತ ಗೊತ್ತಾಗ್ತದೆ. ಅದಕ್ಕೆ ಹೇಳಿದ್ದೀನಿ, ಈಗ ಆ ಇದು ಚುನಾವಣೆ ಆದ ತಕ್ಷಣ ಆ ಮೇಲೆ ಇರ್ತಕ್ಕಂಥ ಕೌಂಟರ್ ಇದನ್ನು ಅವ್ರ ಹತ್ರ ಉಳಿದಿರುತ್ತೆ, ಅದನ್ನು ಸೀಲ್ ಮಾಡಿ ಯಾರಿಗೂ ಡಿಸ್ಕ್ಲೋಸ್ ಮಾಡದೆ ಆಮೇಲೆ ಕೌಂಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಸಜೆಷನ್ ಕೊಟ್ಟಿದ್ದೆ. ಇಲ್ಲದೇ ಮಾಡೆಲ್ ಈಗ ನಮ್ಗೆ ಬ್ಯಾಲೆಟ್ ಪೇಪರ್ ಏನು ಕೊಟ್ಟಿದ್ದಾರೆ, ಬ್ಯಾಲೆಟ್ ಪೇಪರ್ ಮೇಲೆ ಒಂದು ಬ್ಲ್ಯಾಕ್ ಸ್ಟಿಕ್ಕರ್ ಹಾಕ್ಬೇಕಾಗಿತ್ತು. ಅದ್ರ ಮೇಲೆ ಒಂದು ಬ್ಲ್ಯಾಕ್ ಸ್ಟಿಕ್ಕರ್ ಹಾಕ್ಬೇಕಾಗಿತ್ತು. ಅದು ಯಾಕಂದ್ರೆ ಕೋರ್ಟ್ನವ್ರು ವಿಶೇಷವಾಗಿ ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಯಾವ ಚಾಲೆಂಜ್ ವೋಟ್ಸು ಅದು ಆದಾಗ ಅಂಥ ಸಂದರ್ಭದಲ್ಲಿ ಮಾತ್ರ ಅವ್ರದನ್ನ ನೋಡ್ತಾರೆ. ಅದು ಇವರು ಮಾಡಿಲ್ಲ. ಇದು ಎರಡನೇ ಕೇಸ್ ಇದು. ನಾನು ಈಗ ಎರಡು ಸಲ ಓಟ್ ಹಾಕಿದ್ದೀನಿ. ಇದು ಇಲ್ಲಿ ಆಯಿತು, ಮೊನ್ನೆ ಬೆಂಗಳೂರಾಗ ಸುಧಾ ಕ್ಲಬ್ನಾಗೂ ಇದೇ ಥರ ತಪ್ಪು ಮಾಡಿದ್ದಾರೆ. ಅದು ಆಗಬಾರ್ದಾಗಿತ್ತು, ಆಗಿದೆ. ಸೊ ಅವ್ರು ಇಮಿಡಿಯೇಟ್ಲಿ ಕೌಂಟರ್ ಫೈಲನ್ನು ಒಂದು ಕವರ್, ಸೀಲ್ಡ್ ಕವರ್ನಲ್ಲಿ ಹಾಕಿ ಲಾಕರ್ನಲ್ಲಿ ಹಾಕಿ ಕೀಲಿ ಹಾಕೊಂಡು ಇಟ್ಕೊಂಡ್ಬಿಡೋದು.
ಯಾವುದೇ ಇರಲಿ, People's Representative Act applies for everything. ಅದು ಸೀಕ್ರೆಟ್ ಮಾಡಲ್ ಬ್ಯಾಲೆಟ್ ಅಂತಂದಮೇಲೆ ಅದು ನಿಯಮಗಳು ಎಲ್ಲಾನು ಒಂದೇ ಇರ್ತವೆ. ಅಲ್ಲಿ ಸೀಕ್ರೆಟ್ ಮಾಡಲ್ ಬ್ಯಾಲೆಟ್ನಲ್ಲಿ ವ್ಯತ್ಯಾಸ ಇರೋದಿಲ್ಲ.
ಬ್ಯಾಂಕಿನ ಚುನಾವಣೆಯ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ಶಾಸಕರು, ಒಳ್ಳೆಯವರು ಆರಿಸಿ ಬರಬೇಕು, ಬ್ಯಾಂಕಿಗೆ ಅಭಿವೃದ್ಧಿ ಮಾಡುವಂತವರು, ಜನರಿಗೆ ಪ್ರಯೋಜನ ಮುಟ್ಟಿಸುವಂತವರು, ಯಶಸ್ವಿಯಾಗಿ ಹೊಸ ವಿಚಾರ ಅಳವಡಿಸಿಕೊಂಡು ರಾಜಕೀಯ ಮಾಡದೆ ಬ್ಯಾಂಕಿನ ಬೆಳವಣಿಗೆಗೆ ಶ್ರಮಿಸುವಂತವರು ಇರಬೇಕು ಎಂದು ಆಶಿಸುವುದಾಗಿ ತಿಳಿಸಿದರು.
ಆರಿಸಿ ಬರಲಿ, ಬ್ಯಾಂಕಿಗೆ ಅಭಿವೃದ್ಧಿ ಮಾಡ್ತಕ್ಕಂಥವ್ರು ಮತ್ತು ಇದರಿಂದ ಜನಕ್ಕೆ ಅದರ ಪ್ರಯೋಜನ ಮುಟ್ಟಿಸುವಂಥದ್ರಲ್ಲಿ ಯಶಸ್ವಿಯಾಗಿ ಹೊಸ ವಿಚಾರ ಮತ್ತು ಅಭಿವೃದ್ಧಿ ಕಡೆ ಹೆಚ್ಚು ಲಕ್ಷ್ಯ ಇರ್ತಕ್ಕಂಥವ್ರು, ರಾಜಕೀಯ ಮಾಡದೆ ಬೆಳವಣಿಗೆ ಮಾಡ್ತಕ್ಕಂಥವ್ರು ಆರಿಸಿ ಬರಲಿ ಅಂತ ನಾ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ರವಿವಾರ ನಡೆದ the Karnataka cooperative ಬ್ಯಾಂಕ್ನ ಆಡಳಿತ ಮಂಡಳಿಯ ಒಂಬತ್ತು ನಿರ್ದೇಶಕರ ಸ್ಥಾನದ ಚುನಾವಣೆ ಮತದಾನ ಬಿರುಸಿನಿಂದ ಕೂಡಿತ್ತು. ಕಳೆದ ಬಾರಿ ಶೇಕಡ 65ರಷ್ಟಾಗಿದ್ದ ಮತದಾನ ಈ ಬಾರಿ ಶೇಕಡ 83.35ರಷ್ಟಾಗಿ ಶೇಕಡ 18.75ರಷ್ಟು ಹೆಚ್ಚಳ ಕಂಡುಬಂತು. ಎಂಟು ಮತಗಟ್ಟೆಯನ್ನ ಸ್ಥಾಪಿಸಲಾಗಿತ್ತು. ಅರ್ಹತೆ ಗಳಿಸಿದ 2391 ರೆಗ್ಯುಲರ್ ಮತದಾರರ ಪೈಕಿ 1993 ಮತದಾರರು ಹಕ್ಕನ್ನ ಚಲಾಯಿಸಿದರು. ಮತದಾನ ಕೇಂದ್ರದಲ್ಲಿ ಸಾಕಷ್ಟು ಅವ್ಯವಸ್ಥೆ ಕಂಡುಬಂದು ಚರ್ಚೆಗೆ ಎಡೆಮಾಡಿತು. ಯಾರದೋ ಫೋಟೋ, ಯಾರದೋ ಹೆಸರು ಇರುವ ಗುರುತಿನ ಕಾರ್ಡು ಬಳಸಿದ ಆರೋಪ ಸಹ ವ್ಯಾಪಕವಾಗಿತ್ತು. ಬಹಳಷ್ಟು ಅಭ್ಯರ್ಥಿಗಳು ಮತದಾನದ ಕೇಂದ್ರದೊಳಗೆ ಮತಯಾಚನೆಯನ್ನ ಮಾಡಿದರು. ರಿಟರ್ನಿಂಗ್ ಅಧಿಕಾರಿ, ಸಹಕಾರಿ ಅಭಿವೃದ್ಧಿ ಅಧಿಕಾರಿಯಾಗಿರುವ ವಿಜಯಕುಮಾರ್ ಉತ್ನಾಳ್, ಸಹಾಯಕ ರಿಟರ್ನಿಂಗ್ ಅಧಿಕಾರಿ ಶಿವಾನಂದ್ ಕುಡುಗಿ ಉಸ್ತುವಾರಿಯನ್ನು ವಹಿಸಿದ್ದರು. ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ, ವ್ಯವಸ್ಥಾಪಕಿ ಸುಮಾ ನಾಡಗೌಡರ್, ಸಿಬ್ಬಂದಿ ಸಹಕರಿಸಿದರು. ಮತದಾನ ಕೇಂದ್ರ ವಿಜಯಪುರ ಮುಖ್ಯ ರಸ್ತೆಗೆ ಹೊಂದಿಕೊಂಡಿದ್ದರಿಂದ ಜನದಟ್ಟಣೆಯ ಪರಿಣಾಮ ಆಗಾಗ ಸಂಚಾರ ಸಮಸ್ಯೆ ಉಂಟಾಗುತ್ತಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರು ಭದ್ರತೆಯನ್ನ ಒದಗಿಸಿದ್ದರು.
ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಮತ್ತು ಊರಿನ ಹಿರಿಯರಾದ ಬಸನಗೌಡ ಪಾಟೀಲ್, ದಾನಪ್ಪ ನಾಗಠಾಣ, ಎಂಬಿ ನವದಗಿ, ರಮೇಶ್ ಓಸ್ವಾಲ್ ಇನ್ನಿತರರು ಮತದಾನ ಕೇಂದ್ರದ ಹೊರಗೆ ಇದ್ದು ಪ್ರಕ್ರಿಯೆಯ ಅವಲೋಕನವನ್ನು ನಡೆಸಿ ತಾವು ರಚಿಸಿದ್ದ ಪ್ಯಾನೆಲ್ಗೆ ಮತ ನೀಡುವಂತೆ ಮನವಿ ಮಾಡುತ್ತಿರುವುದು ಕಂಡುಬಂತು. ಮತಕೇಂದ್ರದ ಮೇಲಿನ ಅಂತಸ್ತಿನಲ್ಲಿ ಮೊರಾರ್ಜಿ ದೇಸಾಯಿ ಅಲ್ಪಸಂಖ್ಯಾತರ ವಸತಿ ಶಾಲೆ ಇದ್ದು, ವಿದ್ಯಾರ್ಥಿಗಳು ದಿನಪೂರ್ತಿ ಒಳಗಡೆಯೇ ಇದ್ದು ಮುಖ್ಯದ್ವಾರಕ್ಕೆ ಬೀಗವನ್ನ ಜಡಿಯಲಾಗಿತ್ತು. ಆವಾಗವಾಗ ನಡೆಯುತ್ತಿದ್ದ ಗದ್ದಲ, ಮೈಕ್ ಶಬ್ದ ಅವರ ಓದಿಗೆ ಅಡಚಣೆಯನ್ನ ಉಂಟು ಮಾಡಿತ್ತು. ಕೋರ್ಟ್ ಆದೇಶ ತಂದ ಮತದಾರರ ವಿವರ. ನಿಯಮ ಪಾಲಿಸದೆ ಅನರ್ಹಗೊಂಡಿದ್ದವರ ಪೈಕಿ 1724 ಮತದಾರರು ಹೈಕೋರ್ಟ್ನ ಕಲಬುರಗಿ ಪೀಠದ ಮೊರೆ ಹೋಗಿ ಮತದಾನದ ಹಕ್ಕು ಪಡೆದುಕೊಂಡಿದ್ದರು. ಕೋರ್ಟ್ ಆದೇಶದಂತೆ ಇವರಿಗೆ ಐದು ಪ್ರತ್ಯೇಕ ಮತಗಟ್ಟೆಯನ್ನು ರಚಿಸಿ ಮತದಾನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. 1724 ಮತದಾರರಲ್ಲಿ 789 ಮತದಾರರು ಹಕ್ಕನ್ನ ಚಲಾಯಿಸಿದರು. ಇವರ ಮತದಾನದ ಪ್ರಮಾಣ ಶೇಕಡಾ 46ರಷ್ಟಾಗಿದೆ. ಈ ಮತಪಟ್ಟಿಗೆಗಳನ್ನು ಹೈಕೋರ್ಟ್ ಆದೇಶ ಅನ್ವಯ ಸೀಲ್ ಮಾಡಿ ಬ್ಯಾಂಕಿನ ಭದ್ರತಾ ಕೊಠಡಿಯಲ್ಲಿ ಇಡಲಾಗಿದ್ದು, ಎಣಿಕೆಯ ವೇಳೆ ಪರಿಗಣಿಸಲಿಲ್ಲ. ಕೋರ್ಟ್ ಅಂತಿಮ ಆದೇಶ ಬಂದ ಮೇಲೆ ಇವುಗಳ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಲಾಗುತ್ತದೆ.
ಘನ ನ್ಯಾಯಾಲಯದ ಆದೇಶ ಬರುವವರೆಗೆ ಇದನ್ನ ಏನು ವೋಟಿಂಗ್ ಆಗಿದ್ದು, ಏನು ಡಬ್ಬಿ ಅದ ನಮ್ಮ ಬ್ಯಾಂಕ್ನೊಳಗೆ ಒಂದು ಸ್ಟ್ರಾಂಗ್ ರೂಮ್ ಒಳಗೆ ಒಂದು ಸೀಸ್ ಮಾಡಿ, ಇವರೆಲ್ಲ ಅಭ್ಯರ್ಥಿಗಳ ಸಮಕ್ಷಮ ನಾವು ಸೀಸ್ ಮಾಡಿರ್ತೀವಿ. ಮುಂದೆ ಆದೇಶ ಬಂದ ನಂತರ ಇದನ್ನ ಡಬ್ಬಿ ಹೊಡೆದು ಮತಪತ್ರಗಳನ್ನ ಎಣಿಕೆ ಮಾಡಲಾಗುತ್ತೆ. ಸರ್, ಉಳಿದು ಮತ್ತೆ ನೀವೇನೋ ವಿಷಯ
ಇಲ್ಲ, ಅದು ಅಂದ್ರೆ ಈಗ ನೀಡುವ ಫಲಿತಾಂಶ ಉಚ್ಚ ನ್ಯಾಯಾಲಯದ ಷರತ್ತಿಗೆ ಒಳಪಟ್ಟಿರ್ತದೆ. ಉಚ್ಚ ನ್ಯಾಯಾಲಯದ ಇದು ತೀರ್ಪಿಗೆ ಒಳಪಟ್ಟಿರ್ತದೆ.